ಹಾಯ್, ನಮಸ್ಕಾರ ಗೆಳೆಯರೆ. ಸೊ ಈಗ ಒಂದು ಹೊಸ ಲೇಔಟ್ ತಂದಿದ್ದೀನಿ, MUDA approved with bank loan ಆಗುತ್ತೆ. ವಿಜಯನಗರ ಫೋರ್ ಸ್ಟೇಟ್ ಅಟ್ಯಾಚ್ಡ್ ಬರುತ್ತೆ, ಬೆಳವಾಡಿ ವಿಲೇಜ್ ಅಟ್ಯಾಚ್ಡ್ ಬರುತ್ತೆ. ಸೊ ವಿಜಯನಗರ ಫೋರ್ ಸ್ಟೇಜಿಂದ ನಿಮಗೆ ಎರಡೂವರೆ ಕಿಲೋಮೀಟ್ರ್ ಆಗುತ್ತೆ. ಎಲ್ಲಿಂದ ಅಂದರೆ ವಿಜಯನಗರ ರಿಂಗ್ ರೋಡ್ ಇದೆಯಲ್ಲ, ಇಂಕಲ್ ರಿಂಗ್ ರೋಡು, ಅಲ್ಲಿ ವಿಜಯನಗರ ಆರ್ಚ್ ಬರುತ್ತೆ, ಫೋರ್ ಸ್ಟೇಜ್ ಎಂಟ್ರೆನ್ಸ್ ಆರ್ಚು. ಅಲ್ಲಿಂದ ನಿಮಗೆ ಎರಡೂವರೆ ಕಿಲೋಮೀಟ್ರ್ ಆಗುತ್ತೆ. ಲೇಔಟ್ ತುಂಬ ಚೆನ್ನಾಗಿದೆ. ಸೊ ಅಲ್ಲಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ, ಬನ್ನಿ. ನಿಮ್ಮನ್ನ ಹೋಯ್ತಾ ಹೋಯ್ತಾ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ನೋಡಿ, ಇದು double road, Vijayanagara four stage double road ಇದು. ಸೊ ಇಲ್ಲಿಂದ ನಿಮಗೆ ಎರಡೂವರೆ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಸೊ ಸುತ್ತಲೂ ಡೆವಲಪ್ ಆಗಿದೆ. ಈಸ್ಟ್ ಫೇಸಿಂಗ್ ಬರುತ್ತೆ, ಫಾರ್ಟಿ ಬೈ ಫಾರ್ಟಿ ಡೈಮೆನ್ಷನು. ಸೊ ಇದೇ ಥರ ಹೆಚ್ಚಿನ ವೀಡಿಯೋಗಾಗಿ ನಾನು ದಯವಿಟ್ಟು ನನ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರ್ಯಾರು ಸೈಟ್ ತೊಗೋತಾರೆ ಅವ್ರಿಗೆಲ್ಲ ಶೇರ್ ಮಾಡಿ ವೀಡಿಯೋನ. ಸೊ ಲೇಔಟ್ ಹತ್ರ ಹೋಗ್ತೀನಿ, ಫುಲ್ಲು ಡೀಟೇಲ್ಸ್ ಎಲ್ಲ ಹೇಳ್ತೀನಿ ನಿಮಗೆ. ಹೋಯ್ತಾ ದಯವಿಟ್ಟು ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡ್ಕೊಳ್ಳಿ ಇವಾಗಲೇ. ಬೆಲ್ ಬೇಕನ್ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಪ್ಲೀಸ್. ಬೇಗ ಬರುತ್ತೆ ನೋಟಿಫಿಕೇಷನ್ ನಮ್ದು ಯಾವ್ದು ವೀಡಿಯೋ ಹಾಕ್ತೀನಿ ಅದನ್ನು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗ ಹೋಗ್ತಾ ಇದ್ದೀನಿ ವಿಜಯನಗರ ಫೋರ್ ಸೈಡ್ ಡಬಲ್ ರೋಡ್ ಇದು. ಹೋಗ್ತಾ ನಿಮಗೆ ಏಯ್ಟಿ ಪರ್ಸೆಂಟ್ ಬ್ಯಾಂಕ್ ಲೋನ್ ಸಿಗುತ್ತೆ ಮತ್ತು ಫುಲ್ಲಿ ಡೆವಲಪ್ಡ್ ಏರಿಯಾ. ಇಮಿಡಿಯೇಟ್ ಮನೆ ಕಟ್ಟಿ ವಾಸ ಇರ್ಬೋದು. East facing, forty by forty. ಇಲ್ಲಿಂದ ನಿಮಗೆ ಎರಡೂವರೆ ಕಿಲೋಮೀಟರು. ನಿಮಗೆ ಬೆಳವಾಡಿ ಟು ಇಂಕಲ್ ರೋಡ್ ಇದೆಯಲ್ಲ, ಅಂದರೆ ಹುಣಸೂರು ರೋಡು ಹೈವೇ, ಅಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದನೂ ಹೋಗ್ಬೋದು, ಈ ಕಡೆಯಿಂದನೂ ಹೋಗ್ಬೋದು. ಎರಡು ಕಡೆ ರೋಡ್ ಇದೆ. ಲೇಔಟ್ ಮಾತ್ರ fully developed area, MUDA approved layout with bank eighty percent bank loan ಆಗುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಸೊ ಸೊ ಅಲ್ಲಿಗೆ ಡೈರೆಕ್ಟ್ ಕರ್ಕೊ ಹೋಗ್ತೀನಿ ಬನ್ನಿ. ನೋಡಿ, ಇದೇ ಲೇಔಟ್ ನೋಡಿ. ಆ್ಯಕ್ಚುಲಿ ಇದೇ ಫುಲ್ಲಿ ಡೆವಲಪ್ಡ್ ಏರಿಯಾ. ನೋಡಿ, ಎಷ್ಟು ಸುತ್ತಲುಗಳು ಮನೆಗಳಾಗಿದೆಯಲ್ಲ. ಇಲ್ಲೇ ಸೈಟ್ ಬರೋದು. ಇದೇ ಲೇಔಟಲ್ಲಿ ಹದಿನೈದು ಎಕರೆ ಹತ್ತು ಮಾಡಿರೋ ಲೇಔಟ್ ಇದು. ಈ ಲೇಔಟ್ ಹೆಸರು ಬಂದು ಟಿ ಎಸ್ ಕೆ ಸೆರೆನಿಟಿ ಅಂತ ಹೇಳ್ಬಿಟ್ಟು ಲೇಔಟ್ ಹೆಸರು ಟಿ ಎಸ್ ಕೆ ಸೆರೆನಿಟಿ ಅಂತ ಹೇಳ್ಬಿಟ್ಟು. ಲೇಔಟ್ ತುಂಬ ಚೆನ್ನಾಗಿದೆ, ಫುಲ್ಲಿ ಡೆವಲಪ್ಡ್ ಏರಿಯಾ. ನೋಡಿ, ರೋಡ್ ತರ್ಟಿ ಫೀಟ್ ರೋಡ್ ಇದೆ, ಡ್ರೈನೇಜು, ವಾಟ್ರು, ಎಲೆಕ್ಟ್ರಾನಿಕ್ ಎಲ್ಲ ಆಗಿದೆ. ನೀವು ಹೋಗಿ ಮನೆ ಕಟ್ಟಿ ವಾಸ ಇರೋದು ಅಷ್ಟೇ ಕೆಲಸ. ಸುತ್ತಲೂ ಮನೆ ಡೆವಲಪ್ ಆಗಿದೆ. ನೋಡಿ ಇಲ್ಲಿ fully developed area. So price ನಿಮ್ಗೆ ಹೇಳ್ತೀನಿ, ಪ್ರೈಸ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಎಷ್ಟು ಪ್ರೈಸ್ ಅಂತ. ಅಲ್ಲಿ ಮೇಲ್ಗಡೆ ನಂಬರ್ ಕಾಣ್ತಿದೆಯಲ್ಲ, ಅದಕ್ಕೆಲ್ಲ ಕಾಲ್ ಮಾಡಿ. ಡೀಟೇಲ್ಸ್ ಏನೇ ಮೋರ್ ಡೀಟೇಲ್ಸ್, ಲೊಕೇಶನ್ ಬೇಕಾ ಡಿಸ್ಕ್ರಿಪ್ಷನಲ್ಲಿದೆ. ಮತ್ತು ಏನು ಎಂಕ್ವೈರಿ ಬೇಕಾದ್ರೂ ಅಲ್ಲಿ ನಂಬರ್ ಡಿಸ್ಪ್ಲೇಲಿ ಕಾಣ್ತಾ ಇದೆಯಲ್ಲ, ಆ ನಂಬರ್ಗೆ ಕಾಲ್ ಮಾಡಿ. ಸೊ ನಿಮ್ದು ಯಾವ್ದು ಪ್ರಾಪರ್ಟಿ ಬೈ ಆ್ಯಂಡ್ ಸೇಲ್ ಇದ್ದರೂ ಕಾಲ್ ಮಾಡಿ, ನಾನು ಮಾರ್ಕೆಟಿಂಗ್ ಮಾಡಿಕೊಡ್ತೀನಿ. ದಯವಿಟ್ಟು ಹೆಚ್ಚು ಜನಕ್ಕೆ ಶೇರ್ ಮಾಡಿ ವೀಡಿಯೋನ. ನೋಡಿ, ಈಗ ಬರ್ತಾಯಿದೆ ನೋಡಿ ಸೈಟು. ಸೈಟ್ ತುಂಬ ಚೆನ್ನಾಗಿದೆ ನೋಡಿ. Thirty feet road, thirty feet road, fully developed area, drainage ಇದೆ, ನಿಮಗೆಲ್ಲ ಸ್ಪೆಷಾಲಿಟಿ ಇದೆ. ನೋಡಿ, ಇದೇ ಸೈಟ್ ಆ್ಯಕ್ಚುಲಿ, ಇದೇ ಸೈಟು. ಇದ್ರ ಸೈಟ್ ಹಿಂದ್ಗಡೆ ಮನೆ ಇದೆ, ಈಸ್ಟ್ ಫೇಸಿಂಗ್ ಬರುತ್ತೆ. ನೋಡಿ, ಈಸ್ಟ್ ಫೇಸಿಂಗ್ ಇದೇ ಮನೆ ಹಿಂದ್ಗಡೆ ಇದೆ. ಸುತ್ತಲೂ ಮನೆಗಳಾಗಿದೆ. ಸಾಕು, ನಾನು ತೋರಿಸ್ತೀನಿ ನೋಡಿ, ಸೈಟ್ ಕೆಳಗಡೆ ತೋರಿಸ್ತೀನಿ ನೋಡಿ. ನೋಡಿ, ಇದು ತರ್ಟಿ ಫೀಟ್ ರೋಡು, ಎಲೆಕ್ಟ್ರಿಸಿಟಿ ಎಲ್ಲ ಆಗಿದೆ. ಬಟ್ ನೀವು ಹೋಗಿ ವಾಸ ಇರೋದಷ್ಟೇ, ಮನೆ ಕಟ್ಕೊಂಡು ವಾಸ ಇರೋದಷ್ಟೇ. ನೋಡಿ, ತುಂಬ ಚೆನ್ನಾಗಿದೆ ಸೈಟ್ ಇದೆ. ನೋಡಿ ನೋಡಿ ಯು ಜಿ ಡಿ ಎಲೆಕ್ಟ್ರಾನಿಕ್ಸ್ ಇದೆ, ಅದು ವಾಟರ್ ಕನೆಕ್ಷನ್ ಅದು. ನೋಡಿ, ಫುಲ್ಲಿ ಡೆವಲಪ್ಡ್. ನೋಡಿ, ಮನೆಗಳು ಸುತ್ತಲೂ ಮನೆಗಳಾಗಿದೆ. ತರ್ಟಿ ಫೀಟ್ ರೋಡ್ ಬರುತ್ತೆ. ನೋಡಿ, ಇಲ್ಲಿ ಸುತ್ತಲೂ ಮನೆ ಆಗಿದೆ. ಮಳೆ ಬರ್ತಾಯಿದೆ, ಬ್ಲರ್ ಆಗ್ತಿದೆ ವಿಡಿಯೋ.
ಸೊ ನೋಡಿ ಎಷ್ಟು ಚೆನ್ನಾಗಿದೆ layout. Eighty percent bank loan, forty by forty dimension, east facing, MUDA approved layout. ತುಂಬ ಹತ್ತಿರ ವಿಜಯನಗರ ಫೋರ್ಸ್ ಅಟ್ಯಾಚ್ಡೇ ಬರುತ್ತೆ, ಫೋರ್ಸ್ ಅಟ್ಯಾಚ್ಡೇ ಬರುತ್ತೆ ಇದು. ನೋಡಿ ತುಂಬ ಚೆನ್ನಾಗಿದೆ ಲೇಔಟ್ ಇದು. ನೀವು ನೋಡ್ತಾ ಇದ್ದೀರಲ್ಲ, ಸುತ್ತಲೂ ಡೆವಲಪ್ಡ್ ಆಗಿದೆ. ಆಮೇಲೆ ಹೈಟಲ್ಲಿದೆ ಸೈಟ್ ಇದು, ತುಂಬ ಹೈಟಲ್ಲಿದೆ ಸೈಟು. ನಿಮಗೆ ನೀರು ನಿಂತ್ಕೊತ್ತು ಆ ಥರ ಏನು ಕಂಪ್ಲೇಂಟ್ ಏನಿಲ್ಲ. ಮತ್ತು ಮಣ್ಣು ಅಷ್ಟೇ ರೆಡ್ ಸಾಯಿಲ್ ಇದು, ತುಂಬ ಚೆನ್ನಾಗಿದೆ, ಗಟ್ಟಿ ಮಣ್ಣು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಒಂದ್ಸತಿ ತೋರಿಸ್ತಾ ಇದ್ದೀನಿ, ಸುತ್ತಲೂ ಮನೆಗಳಾಗಿದೆ, ನೀವೇ ನೋಡ್ತಾ ಇದ್ದೀರಲ್ಲ ನೋಡಿ. ಇವಾಗ ನೀವು ನೋಡಿ, ಸುತ್ತಲೂ ಮನೆಗಳಾಗಿದೆ, ಹಿಂದ್ಗಡೆ ಮನೆ ಆಗಿದೆ. Thirty feet road, so fully developed. ಮತ್ತು ಎಲೆಕ್ಟ್ರಾನಿಕ್ಸ್ ಆಲ್ರೆಡಿ, ಎಲೆಕ್ಟ್ರಿಕ್ ಎಲ್ಲ ರೆಡಿ ಇದೆ, ವಾಟರ್ ರೆಡಿ ಇದೆ, ಕಬಿನಿ ವಾಟರ್ ಬರುತ್ತೆ ಇಲ್ಲಿಗೆ. ತುಂಬ ಚೆನ್ನಾಗಿದೆ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೈ ಚಾನಲ್ನ. ಸೊ ನಿಮ್ಗೆ ಇದೇ ಥರ ವೀಡಿಯೋಗಳನ್ನ, ಹೆಚ್ಚು ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ. Please watch. Thank you watching my video. Thank you.